ಹೇಳು
ಏನು
ಹೇಳು,
ಏನು ಹೇಳಿ?
ಏನೋ ಹೇಳಕ್ ಹೇಳ್ತಿದಾರೆ ಹೇಳು. ನಮ್ಮ ಮಗ ಮನೇಲಿ ಮೊದಲು ಅಂತ. ಹಾಂ,
ನಮ್ಮ ಮನೆಯ ಮೊದಲ ಮಗ ಯಶ್ವಂತ್, ಎರಡನೇ ಮಗ ಕುಶಾಲ್.
ಸೀಟು ಬೇಗ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. ಇದು ಬಂದು ಮಂಡೇ ಮಾರ್ನಿಂಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು. ನನ್ನ ಲಾಸ್ಟ್ ವೀಡಿಯೋನ ನೋಡಿದರೆ ಗೊತ್ತಿರುತ್ತೆ. ನಾನಿವಾಗ ವೆಹಿಕಲ್ಸ್ಗಳ ಸೌಂಡು, ಮನೆ ಕ್ಲೀನಿಂಗ್ನ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ರೂಮ್ಗಳೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆದವು ಅಂತ ಹೇಳ್ಬೋದು. ಇನ್ನು ಹಾಲೊಂದು ಬ್ಯಾಲೆನ್ಸ್ ಐತೆ, ಇವತ್ತು ಹಾಲು ಮುಗಿಸ್ಕೊಂಡ್ರೆ ನಾಳೆ. ಆದರೆ ಇವತ್ತು ಸ್ವಲ್ಪ ಕಿಚನ್ ಕಡೆ ಕೈ ಹಾಕಬೇಕು, ಇಲ್ಲ ಅಂತಂದರೆ ನಾಳೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ಬೆಳಗ್ಗೆ ಬೆಳಗ್ಗೆನೆ ಬಂದು ಟೈಮ್ ಇನ್ನೂ ಎಂಟು ಗಂಟೆನೂ ಆಗಿಲ್ಲ. ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಹಾಲಲ್ಲಿ ಧೂಳೆಲ್ಲ ತೆಗೆದು ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ ನಾನು. ಇನ್ನು ಲಾಸ್ಟು ಇದೊಂದು ವಿಂಡೋ ಇದೆ, ಇದೊಂದು ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ನನ್ನ ಮಗುನ ನೀನು ಸ್ಕೂಲ್ಗೆ ಹೋಗೋಷ್ಟರಲ್ಲಿ ಇದು ಹಾಲ್ದೊಂದು ಸೀಲಿಂಗ್ ಫ್ಯಾನ್ನ ಒಂಚೂರು ಕ್ಲೀನ್ ಮಾಡಿಕೊಡಪ್ಪ ಅಂತ ಹೇಳಿದೆ.
ಮಾ, ಟಿಶ್ಯೂ ಕೊಡಿ.
ಸರಿ ಅನ್ ಟಿಶ್ಯೂ ಏನಕ್ಕೆ? ಅದು ತಗೋ, ಅವೆ ಎಷ್ಟವ ಡ್ರೈ ಆಗಿರೋ ಬಟ್ಟೆನ.
ಇದು ಒಯ್ದಿರ ಬಿಡಿ.
ಟಿಶ್ಯೂ ಕೇಳ್ತಾವನೆ ಫಿಲಿ ಸೀಲಿಂಗ್ ಫ್ಯಾನ್ ಕ್ಲೀನ್ ಮಾಡೋಕ್ಕೆ. ಅದು ತಗೋ ಡ್ರೈ ಬಟ್ಟೆನ ಜೊತೆಗೆ ಅಂತ ಹೇಳ್ತಿರೋದು. ಇವಾಗ ಆ ವಿಂಡೋನು ಹಾಲ್ದು ಇದೊಂದು ಬ್ಯಾಲೆನ್ಸ್ ಐತೆ, ಇದನ್ನು ಸೀಟ್ಬಿಟ್ಟು ಹೋಗ್ಬಿಟ್ಟು ರೈಸ್ ಮಾಡಿ ಇಟ್ಟು ಬಂದಿದ್ದೀನಿ. ಆಲ್ರೆಡಿ ರೈಸ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಸ್ವಲ್ಪ ಚಿತ್ರಾನ್ನ ಮಾಡಿಬಿಟ್ಟು ಅವನಿಗೆ ಕೊಡಬೇಕು. ಅವನು ಅದನ್ನು ಸೀಟ್ ಬಿಡಲಿ, ನಾನು ಇದನ್ನು ಸೀಟ್ ಬಿಟ್ಟೋಗಿ ಚಿತ್ರಾನ್ನ ರೆಡಿ ಮಾಡಿಕೊಡ್ತೀನಿ. ಅವ್ನು ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾನೆ. ಈ ರೀತಿಯಲ್ಲಿ ಕೆಲಸದ ಬ್ಲಾಗ್ ಸ್ಟಾರ್ಟ್ ಆಗಿದೆ. ಕಂಪ್ಲೀಟಾಗಿ ಹೆಂಗಿರುತ್ತೆ ನೋಡೋಣ, ಗೊತ್ತಿಲ್ಲ. ಆದಷ್ಟು ಇವತ್ತು ಹಾಲು ಕಿಚನ್ ಎರಡೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಆಗುತ್ತಾ ಇಲ್ವಾ ಅಂತ, ಟ್ರೈ ಮಾಡ್ತೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳಿ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಓಕೆ ಫ್ಯಾಮ್, ಕೆಲಸ ಶುರು ಮಾಡೋಣ. ಹಿಂಗೆ ಮಾತಾಡ್ತಾಯಿದ್ರೆ ಆಗಲ್ಲ, ಶುರು ಮಾಡಿಬಿಡೋಣ ಅಂತ ಹೇಳಿ ಶುರು ಮಾಡಿದ್ದಷ್ಟೇ. ಹೇಳಬೇಕು ಅಂತಂದರೆ ಆಗಲೇ ತುಂಬ ಹೊತ್ತಿಂದನೇ, ಅಂದರೆ ಸಿಕ್ಸ್ ಸಿಕ್ಸ್ ತರ್ಟಿಯಿಂದನೇ ಕೆಲಸನ ಶುರು ಮಾಡಿದ್ದು ನಾನು. ಎದ್ದು ಸ್ವಲ್ಪ ಪಿಲ್ಲೋ ಕವರ್ಸ್ಗಳು, ಕಾರ್ಡ್ ಸೆಟ್ ಕವರ್ಗಳೆಲ್ಲ ಇತ್ತು, ಅದನ್ನೆಲ್ಲ ಮಿಷಿನ್ಗೆ ಹಾಕಿ ಅದನ್ನೆಲ್ಲ ತಗೋ ಒಣಗಿ ಹಾಕಿ ಇನ್ನೊಂದು ರೌಂಡು ಈಗ ಬ್ಲ್ಯಾಂಕೆಟ್ಗಳನ್ನ ಹಾಕಿದ್ದೀನಿ ಮಿಷನ್ಗೆ. ಅದಾದ ಅದಾದಮೇಲೆ ಇನ್ನೂ ಎರಡು ಮೂರು ರೌಂಡ್ ಮಿಷಿನ್ಗೆ ಹಾಕಬೇಕು. ಹಾಗೆ ಧೂಳೆಲ್ಲ ತೆಗೆದು ವಿಂಡೋಸ್ ಧೂಳೆಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಇವಾಗ ತ್ಯಾವ ಬಟ್ಟೆ ಮಾಡ್ಕೊಂಡು ಸೀಡ್ತಾ ಇರೋದು. ಹಾಲು ಕಾಫಿ ಎಲ್ಲ ಮಾಡಿಕೊಟ್ಟು ರೈಸ್ ಮಾಡಿಟ್ಟು ಸಿಕ್ಸ್ ತರ್ಟಿಯಿಂದ ಸದ್ಯಕ್ಕೆ ಇಷ್ಟು ಮುಗಿಸ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ, ಹೆಂಗಾಗುತ್ತೆ ಅಂತ. ಆ್ಯಂಡ್ ಸಾರಿ ಫ್ಯಾಮ್, ನಾನು ಬೆಳಗ್ಗೆ ಅಷ್ಟೇ ವೀಡಿಯೋ ಮಾಡಿದ್ದು, ಇನ್ನೇನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಸಿಕ್ಸ್ ತರ್ಟಿ ಆಗಿದೆ ಟೈಮು. ಸಾಕು ಸಾಕಾಗೋಗಿದೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಕಿಚನ್ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಕ್ಲೀನಾಗಿ ಹೋಗಿದೆ. ಕಿಚನ್ ಏನು ಪೂರ್ತಿ ಮನೆಯೇ ಎಲ್ಲ ಕ್ಲೀನ್ ಆಯಿತು. ಇನ್ನು ಎಲ್ಲಕ್ಕೂ ಕವರ್ಗಳು ಹಾಕಬೇಕು. ಸೋಫಾಗಳೆಲ್ಲ ಪೂರ್ತಿ ಎತ್ತಾಕ್ಬಿಟ್ಟಿದ್ದೆ, ಕೇಳಿಸ್ತಾ ಇರ್ಬೋದು. ಹೆಲ್ಪಿಂಗ್ ಅಕ್ಕನ್ನ ಕರೆಸಿದ್ದೆ. ಪಾತ್ರೆ ಎಲ್ಲ ವಾಶ್ ಮಾಡೋದಕ್ಕೆ ಖಂಡಿತವಾಗ್ಲೂ ಒಬ್ಳು ಕೈಲೇ ಆಗಲ್ಲ ಒಂದೇ ದಿನದಲ್ಲೆಲ್ಲನೂ ಮುಗಿಸ್ಕೊಳ್ಳೋಕ್ಕೆ ಅಂತ ಹೇಳಿ ಅವರು ಇನ್ನೊಂದು ಸ್ವಲ್ಪ ಪಾತ್ರೆ ಐತೆ ತೊಳಿತವ್ರೆ. ಅದು ತೊಳೆದಾದ್ಮೇಲೆ ಎಲ್ಲನೂ ಒಳಗಡೆ ಅಲ್ಲೇ ಟೈಮ್ ಆಯ್ತಲ್ಲ ಒಳಗಡೆ ತಂದು ಕೊಟ್ಬಿಟ್ಟು ಹೋಗ್ತಾರೆ. ಇದನ್ನು ಎಲ್ಲ ತೊಳೆದು ಸ್ವಲ್ಪ ಒಣಗಿತ್ತು, ಅದಕ್ಕೆ ತೊಗೊಬಂದೆ ಜೋಡಿಸ್ಬಿಡೋಣ ಅಂತ ಹೇಳಿ. ಈಗ ಫ್ರಿಡ್ಜ್ನ ಐಟಮ್ಸ್ ಎಲ್ಲ ತೆಗೆದು ಇಲ್ಲಿ ಹೊರಗಡೆ ಇಟ್ಟಿದ್ದೀನಿ. ಕಾಳು ಕಡ್ಡಿ ಎಲ್ಲ ಸ್ವಲ್ಪ ಸಾಸಸ್ಗಳೆಲ್ಲ ಅಲ್ಲಲ್ಲೇ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನಾಗಿ ಫ್ರಿಡ್ಜ್ ಅರೇಂಜ್ ಮಾಡಿದ್ರೆ ಸ್ವಲ್ಪ ಒಲೆ ಎಲ್ಲ ತೊಳೆದು ಅಕ್ಕ ಅಲ್ಲೇ ಕೊಟ್ಟರು, ಎಲ್ಲನೂ ತಂದು ತಂದು ಅಲ್ಲೇ ಇಟ್ಕೊಬಿಟ್ಟೆ. ಇನ್ನೀಗ ಫ್ರಿಡ್ಜ್ದೊಂದು ಸೆಟ್ ಮಾಡಿಬಿಟ್ಟು ಸ್ವಲ್ಪ ಕುತ್ಕೊಂಡು ರಿಲೀಫ್ ಆಗಬೇಕು. ನೋಡ್ತಾ ಇರ್ಬೋದು, ಖಂಡಿತವಾಗ್ಲೂ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ತಲೆಯೆಲ್ಲ ನೋವು ಬಂದ್ಬಿಡ್ತು. ಫೋನು ವೀಡಿಯೋ ಮಾಡೋದಿರಲಿ, ಫೋನ್ ಎಲ್ಲೈತೆ ಅಂತಲೂ ಗೊತ್ತಿರಲಿಲ್ಲ, ಹಂಗೆ ಬಿಸಾಕ್ಬಿಟ್ಟು ಇಟ್ಟಿದ್ದೆ ಫೋನ್ನ. ಫೈನಲಿ ಇವಾಗ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಎತ್ಕೊಂಡೆ. ಇವಾಗ ಇದನ್ನೆಲ್ಲ ಸ್ವಲ್ಪ ಫ್ರಿಡ್ಜೆಲ್ಲ ಸ್ವಲ್ಪ ರೆಡಿ ಮಾಡ್ಬಿಟ್ಟು ಪಾತ್ರೆ ಎಲ್ಲ ಖಂಡಿತವಾಗ್ಲೂ ನೋಡ್ತೀನಿ. ಇವಾಗ ಜೋಡ್ಸೋಕ್ಕಾಗಲ್ಲ ಅಂತ ಅನ್ಕೋತೀನಿ, ಬಾಕ್ಸ್ಗೆಲ್ಲ ತುಂಬಬೇಕಲ್ವ ಸಾಮಾನುಗಳೆಲ್ಲ, ಹಂಗಾಗಿ ಆಗಲ್ಲ ಅಂತ ಅನ್ಕೋತೀನಿ. ಆದಷ್ಟು ಟ್ರೈ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇದನ್ನು ಕ್ಲೀನ್ ಮಾಡಿ ಮುಗಿಸೋ ಅಷ್ಟರಲ್ಲೇ ಎಷ್ಟೊತ್ತಾಗುತ್ತೆ ನೋಡಬೇಕು. ಹಾಗೆ ಸಾರಿ, ನಿನ್ನೆ ಯಾವುದೇ ಥರದ ವೀಡಿಯೋನ ಇನ್ನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಬಂದು ಕ ಮಾರನೇ ಮರುದಿನದ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಪಾತ್ರೆಗಳೆಲ್ಲ ನಿನ್ನೆ ತೊಳೆದಿದ್ದನ್ನ ನೀಟಾಗಿ ಎತ್ಕೊಬಂದು ಎತ್ಕೊಬಂದು ಎಲ್ಲನೂ ಒಣಗಿಸಿ ಈ ರೀತಿನಲ್ಲಿ ಡೈನಿಂಗ್ ಟೇಬಲ್ ಮೇಲೆ ತುಂಬಿಟ್ಟಿದ್ದೀನಿ. ಆ್ಯಂಡ್ ಮಿಷಿನ್ಗೆ ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಆಲ್ರೆಡಿ ಒಂದು ರೌಂಡ್ ಹಾಕ್ಬಿಟ್ಟು ತೊಗೊಂಡೋಗಿ ಮೇಲೆ ಹಾಕ್ಬಿಟ್ಟು ಬಂದಿದ್ದೀನಿ. ಅಲ್ಲಿಂದ ಇಲ್ಲಿ ಬಂದರೆ ನೋಡಿ ಕಾಣಿಸ್ತಿದೆಯಲ್ವಾ, ರಾಶಿ ರಾಶಿ ಬಟ್ಟೆಗಳು. ಇದನ್ನೆಲ್ಲ ಫೋಲ್ಡ್ ಮಾಡಬೇಕು. ಆ್ಯಂಡ್ ಬೆಡ್ಶೀಟ್ಗಳು ಕೂಡ ಇದೆ, ಎಲ್ಲನೂ ಹಾಕಬೇಕು.
ಅದ್ರ ಜೊತೆಗೆ ನನ್ನ ಒಂದು ಕಿಚನ್ನಿನ ಪರಿಸ್ಥಿತಿ ನೋಡಿ ಯಾವ ರೀತಿನಲ್ಲಿದೆ ಅಂತ ಕಾಣಿಸ್ತಿದ್ಯಾ? ಈ ರೀತಿನಲ್ಲಿ ತುಂಬಿಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ನಾನು ಎಲ್ಲ ಶೆಲ್ಫ್ಗಳಿಗೂ ರ್ಯಾಪರ್ನ ಹಾಕ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನಾವು ಎಷ್ಟೇ ಕ್ಲೀನಾಗಿ ಇಟ್ಕೋತೀವಿ ಅಂತ ಅಂದರು ಆ್ಯಂಡ್ ಎಷ್ಟೇ ಕಬೋರ್ಡ್ ಸಿಸ್ಟಮ್ಸ್ಗಳು ಕಿಚನ್ನಲ್ಲಿ ಇದ್ರೂ ಕೂಡ ಅದಕ್ಕೆ ತುಂಬ ಅಂದರೆ ತುಂಬಾ ಹೆಣ್ಮಕ್ಳುಗಳಿಗೆ ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ತುಂಬ ಕಂಫರ್ಟಬಲ್ ಅನ್ಸ ಅನಿಸುವಂಥದ್ದು ಮತ್ತು ಸ್ವಲ್ಪ ಈಸಿ ಆಗುವಂಥ ಮೆಥಡ್ ಅಂತ ಅಂದರೆ ನೀವು ಯಾವುದೇ ಥರದ ಕಿಚನ್ ಸೆಟ್ನ ಮಾಡ್ಕೋತಾ ಇದ್ದೀನಿ ಅಂತಂದರೂ ಆದಷ್ಟು ರ್ಯಾಪರ್ಗಳನ್ನ ಯೂಸ್ ಮಾಡಿ. ನೀವೇನೇ ಆಯಿಲ್ ಚೆಲ್ತೀನಿ ಅಂತಂದರೂ, ಡಸ್ಟ್ಗಳು ತುಂಬಿಕೊಂಡ್ರು, ಏನೇ ಒಂದು ಪದಾರ್ಥಗಳು ಚೆಲ್ಕೊಂಡ್ರು ಕೂಡ ರ್ಯಾಪರ್ಗಳನ್ನ ನೀಟಾಗಿ ತೆಗೆದು ಹಾಕ್ಬಿಟ್ಟು ಬೇರೆದನ್ನ ಹಾಸ್ಕೋಬೋದು. ಅದೇ ಹಂಗೇನೆ ಬಿಡ್ತೀನಿ ಅಂತ ಅಂದರೆ ಅದನ್ನು ಕ್ಲೀನ್ ಮಾಡುವಷ್ಟರಲ್ಲಿ ಸಾಕು ಸಾಕಾಗೋಯ್ತೈತೆ. ಹಾಗಾಗಿ ನಾನು ಈಗ ಇದಕ್ಕೆಲ್ಲ ಹಾಕೋಬೇಕು ರ್ಯಾಪರ್ನ. ಇಲ್ಲಿಗೆಲ್ಲ ಹಾಕಿಟ್ಟಾಯಿತು ಬಾಕ್ಸ್ಗಳು ಜೋಡಿಸೋ ಕಡೆ. ಇನ್ನು ಪಾತ್ರೆ ಸ್ಟ್ಯಾಂಡ್ಗಳಿಗೆಲ್ಲ ಕೂಡ ರ್ಯಾಪರ್ನ ಹಾಕೋಬೇಕು. ಎಲ್ಲನೂ ಕ್ಲೀನ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ನೀಟಾಗಿ ಕ್ಲೀನ್ ಮಾಡಿ ಅದನ್ನೆಲ್ಲ ಒಣಗಿಸಿ ಅದಕ್ಕೆ ಲಕ್ಷ್ಮಣ್ ರೇಖೆ ಎಲ್ಲ ಬರೆದಿದ್ದೀನಿ. ಯಾತೆ ಹುಳಗಳ ಕಾಟ, ಹೆಣ್ಮಕ್ಳು ಏನು ಮಾಡ್ತಾರೋ ಬಿಡ್ತಾರೋ ಕಿಚನಲ್ಲಿ ಫಸ್ಟು ಅದನ್ನು ರೆಡಿ ಮಾಡ್ಕೋತಾರೆ. ಎಲ್ಲದಕ್ಕೂ ರಾತ್ರಿಯೇ ಲಕ್ಷ್ಮಣ್ ರೇಖೆ ಎಲ್ಲ ಬರೆದು ಬಿಟ್ಟಿದ್ದೆ. ಇವಾಗ ಇನ್ನಷ್ಟಕ್ಕೆ ಎಲ್ಲ ರ್ಯಾಪರ್ಗಳು ಪೇಪರ್ಗಳೆಲ್ಲ ಹಾಸ್ಬಿಟ್ಟು ಪಾತ್ರೆಗಳೆಲ್ಲ ಫಸ್ಟು ಜೋಡಿಸ್ಕೊಬಿಟ್ಟು ಆಮೇಲೆ ಕುತ್ಕೊಂಡು ಬಾಕ್ಸ್ಗಳನ್ನ ಜೋಡಿಸ್ಕೋಬೇಕು. ಆ್ಯಂಡ್ ಬಟ್ಟೆನ ಫೋಲ್ಡ್ ಮಾಡಬೇಕು, ಎಲ್ಲ ಬೆಡ್ಶೀಟ್ಗಳು ಹಾಕಬೇಕು, ಪಿಲ್ಲೋ ಕವರ್ಗಳು ಹಾಕಬೇಕು. ಬಟ್ಟೆಗಳ ಮೇಲೆ ಮೂರು ತಂತಿ ಆಲ್ರೆಡಿ ಬಟ್ಟೆ ಐತೆ ಇಲ್ಲಿರೋದಲ್ದೇ. ಗೊತ್ತಿಲ್ಲ, ಇನ್ನು ವಾಶ್ರೂಮ್ ಕ್ಲೀನಿಂಗ್ ಆಗಿಲ್ಲ ಆ್ಯಂಡ್ ಕಿಚನ್ದು ಹೊರಗಡೆ ವಿಂಡೋ ಕ್ಲೀನ್ ಮಾಡಿಲ್ಲ. ಇಷ್ಟೆಲ್ಲ ಬ್ಯಾಲೆನ್ಸು ಕೆಲಸಗಳಿದೆ. ಎಷ್ಟೊತ್ತಿಗೆ ಮುಗಿಸ್ತೀನಿ, ಹೆಂಗೆ ಮುಗಿಸ್ತೀನಿ ಗೊತ್ತಿಲ್ಲ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು, ನನಗೆ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಪಾದದ ಹತ್ರ ಸಿಕ್ಕಾಪಟ್ಟೆ ನೋವು ಬರೋದಕ್ಕೆ ಶುರು ಆಗೋಯ್ತು. ಹಂಗಾಗಿ ಅಷ್ಟು ಕೆಲಸ ಎಲ್ಲ ಅಲ್ಲಿಗೆ ಸ್ಟಾಪ್ ಮಾಡಿ ನನಗೆ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಬಂದ್ಬಿಡ್ತು. ಅದನ್ನೆಲ್ಲ ಹಂಗೆ ಇಟ್ಬಿಟ್ಟು ಊಟ ತಿಂದ್ಬಿಟ್ಟು ಮಲ್ಕೊಬಿಟ್ಟೆ. ಇವಾಗ ಎದ್ದು ರೆಗ್ಯುಲರಾಗಿ ಇದ್ದಿದ್ದೆ ಬೆಳಗ್ಗೆ ಎದ್ದು ಕೆಲಸ ಎಲ್ಲ ಮುಗಿಸಿ, ಕೆಲಸ ಎಲ್ಲ ಸಾರಿ ತಿಂಡಿ ಎಲ್ಲ ಮಾಡಿ ನನ್ನ ಮಗನ ಹಸ್ಬೆಂಡ್ನೆಲ್ಲ ಕಳಿಸಿ ಗಿಳಿಸಿ ಆದಮೇಲೆ ಇವಾಗ ಮತ್ತೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಬನ್ನಿ ಚಕ ಚಕ ಅಂತೇಳಿ ಕಿಚನ್ನೆಲ್ಲ ರೆಡಿ ಮಾಡಿಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಇವಾಗ ನನ್ನ ಕಿಚನ್ ಒಂದು ಕಂಪ್ಲೀಟಾಗಿ ಆರ್ಗನೈಸ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ನನ್ನ ಕಿಚನ್ ಕಂಪ್ಲೀಟಾಗಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಅಡುಗೆ ಮನೆ ಬಾಕ್ಸ್ಗಳನ್ನ ನಾವು ನೀಟಾಗಿ ಎಲ್ಲನೂ ತೊಳೆದು, ಏನೇ ಒರೆಸಿ ಒರೆಸಿ ಜೋಡಿಸ್ತಾ ಇದ್ರೂ ಕೂಡ ನೀಟಾಗಿ ತೊಳೆದು ಕ್ಲೀನಾಗಿ ಜೋಡಿಸ್ಕೊತೀವಿ ನೋಡಿ, ಆವಾಗ ಕಾಣಿಸುವಷ್ಟು ಚೆನ್ನಾಗಿ. ಇನ್ನೊಂದು ವಾರ ಕಳ್ಕೊಂಡು ನೋಡಿದ್ರೂ ಕಾಣಲ್ಲ, ಇನ್ನೊಂದು ವಾರ ಕಳೆಯೋಷ್ಟ್ರಲ್ಲಿ ಮತ್ತೆ ಅದೇ ರೀತಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಫೈನಲಿ ಅಡುಗೆ ಮನೆನ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನೇನಿಲ್ಲ ಇನ್ನೇನಿಲ್ಲ ಅಂತ ಹೇಳಂಗಿಲ್ಲ, ಎಲ್ಲಾನು ಇದೆ, ಮಾಡೋಣ ಆಗುತ್ತೆ. ಸೊ ಈ ರೀತಿನಲ್ಲಿ ಸದ್ಯಕ್ಕೆ ಜೋಡಿಸ್ಕೊಂಡಿರೋದು. ಬನ್ನಿ ಬನ್ನಿ, ನೋಡ್ತಿದ್ದೀರಲ್ಲ, ಆವಾಗಲೇ ಹೇಳ್ದಂಗೆ ಮೇಲಿರೋ ಬಟ್ಟೆ ಎಲ್ಲನೂ ಇಲ್ಲಿ ಸ್ವಲ್ಪ ಒಂದು ರೌಂಡ್ ತಂದೆ ತಾ ಹಾಗೆ ಫ್ಲವರ್ ವಾಶ್ಗಳೆಲ್ಲನೂ ತೊಳೆದು ಮೇಲೆ ಒಣಗಿಲಿಕ್ಕೆ ಹಾಕಿದ್ದೆ, ಅದನ್ನು ಕೂಡ ಎತ್ಕೊಬಂದಿದ್ದೀನಿ. ಆ್ಯಂಡ್ ಇಲ್ಲೂ ಕೂಡ ಬಟ್ಟೆಗಳು ಮ್ಯಾಟ್ಗಳೆಲ್ಲ ತಂದು ಹಾಕಿದ್ದೀನಿ ಒಣಗಿಸ್ಕೊಂಡು. ಅವನು ಹೆಂಗೋ ಮಡ್ಚ್ಕೊಳ್ಳೋಣ ಅಂದ್ಕೊಂಡ್ರೆ ಇದನ್ನು ನೋಡಿದ್ರೇ ಈಗ ತಲೆ ಸುತ್ತು ತಲೆನೋವು ಬರ್ತಾ ಇರೋದು. ಇವಾಗ ಕೂತ್ಕೊಂಡು ಇವನ್ನೆಲ್ಲ ಮಡಿಸ್ಬೇಕು. ಓಕೆ ಫ್ಯಾಮ್, ಇವಾಗ ಟೈಮ್ ಬಂದು ಒಂಬತ್ತು ಮುಕ್ಕಾಲಾಗೈತೆ. ನೋಡ್ತಾ ಇರ್ಬೋದು, ಪೂರ್ತಿ ಕಂಪ್ಲೀಟಾಗಿ ಮ್ಯಾಟ್ ಕಾಲು ಸೀಟ ಮ್ಯಾಟ್ಗಳೊಂದು ಇಟ್ಟಿದ್ದೀನಿ. ಬೆಳಗ್ಗೆ ಮತ್ತೆ ಮಾಪ್ ಮಾಡಬೇಕಲ್ಲ, ಮಾಪೆಲ್ಲ ಮಾಡಿಬಿಟ್ಟು ಕ್ಲೀನಾಗಿ ಒಂದು ರೌಂಡು ಅದಾದಮೇಲೆ ಹಾಕೋಣ ಅಂತ ಹೇಳಿ ಹಳೆ ಮ್ಯಾಟ್ಗಳನ್ನೇ ಹಾಕಿದ್ದೀನಿ, ಯಾವನ್ನೂ ಈಗ ಹಾಕಿಲ್ಲ. ಅದು ಬಿಟ್ಟರೆ ನೋಡ್ತಾ ಇರ್ಬೋದು ಎಲ್ಲ ಕಂಪ್ಲೀಟಾಗಿ ಬ್ಯಾಗ್ ಎತ್ತು ಮಡಗಿಕ್ಕಿಲ್ಲ, ಟ್ಯೂಷನ್ನಿಂದ ಬಂದು ಹಂಗೆ ಮಡಗಿದೆಯಲ್ಲ ಮಗನೇ.
ನೀವು ತಾನೇ ಎತ್ಕೊಂಡಿದ್ದು.
ಕಂಪ್ಲೀಟಾಗಿ ಸೋಫಾಗಳು, sofa cover, cot set and ರೂಮ್ಗಳದ್ದು ಎಲ್ಲನೂ ಕೂಡ ಕಂಪ್ಲೀಟಾಗಿ ಕ್ಲಿಯರ್ ಮಾಡಾಯಿತು. ಅದಾದಮೇಲೆ ಕಿಚನ್ಗೂ ಬಂದು ಇನ್ನು ದೇವ್ರ ಮನೆ ಒಂದು ಬ್ಯಾಲೆನ್ಸ್ ಐತೆ. ಕಿಚನು ನೋಡ್ತಾ ಇರ್ಬೋದು, ಕಿಚನ್ನು ಕೂಡ ನೀಟಾಗಿ ಎಲ್ಲನೂ ಜೋಡಿಸಿ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಅಡುಗೆನೂ ಕೂಡ ಮುಗಿಸ್ದೆ. ರೈಸ್ ಮಾಡಿ ಮುದ್ದೆ ಮಾಡಿ, ಸಾಂಬಾರಿತ್ತು ಸ್ವಲ್ಪ, ಸಾಂಬಾರೆಲ್ಲ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಇರೋ ಸಾಂಬಾರಿಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಈಗ ತಿನ್ಕೊಳ್ಳೋಣ ಅಂತ ಹೇಳಿ ರೈಸ್ ಮಾಡಿ ಮುದ್ದೆ ಮಾಡಿಟ್ಟೆ. ಒಂಬತ್ತು ಮುಕ್ಕಾಲು ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು. ಇದನ್ನೆಲ್ಲ ಹಾಕಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ವಾಶ್ರೂಮ್ ಎಲ್ಲ ತೊಳೆದು ಸ್ನಾನ ಮಾಡ್ಕೊಂಡು ಒಟ್ಟಿಗೆ ಬಂದು ಇವಾಗ ಒಂದು ರೌಂಡು ನೆಲ ಸೀಟ್ಕೊಬಿಡೋಣ. ಅಡುಗೆ ಮನೆ ಮಲ್ಕೋಬೇಕಾದ್ರೆ ಹಂಗೆ ಬಿಟ್ಟು ಮಲ್ಕೊಳಕ್ಕೆ ಮನಸ್ಸಾಗಲ್ಲ, ಏನೋ ಒಂದು ಸ್ವಲ್ಪ ಬೇಜಾರು ಇರ್ತಿರುತ್ತೆ. ಹಂಗಾಗಿ ಒಂದು ರೌಂಡ್ ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಕ್ಲೀನ್ ಮಾಡಿಕೊಂಡು ಬಂದೆ. ಇದಾಗಿತ್ತು ಫ್ಯಾಮ್ ನಿನ್ನೆ ಹಾಗೂ ಇವತ್ತಿನ ಒಂದು ನಮ್ಮ ಮನೆಯ ಕ್ಲೀನಿಂಗ್ ವಿಡಿಯೋ. ನನ್ನ ಒಂದು ಇಷ್ಟೊಂದು ನೋಡ್ತಾ ಇದ್ದೀರಾ, ಇಷ್ಟೊಂದು ಬ್ಯುಸಿಯಾಗಿದ್ದೀನಿ. ಮೊನ್ನೆಯಿಂದ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ, ನಾಳೆ ನಾಡಿದ್ದು ಕೂಡ ಇನ್ನೂ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀನಿ. ಆದ್ರೂ ಕೂಡ ಇಷ್ಟೊಂದು ಬ್ಯುಸಿ ಇದ್ದರೂ ಕೂಡ, ಬ್ಯುಸಿ ಅನ್ನೋದಕ್ಕಿಂತ ಇಷ್ಟೊಂದು ಕೆಲಸದ ಒತ್ತಡ ಇದ್ದರೂ ಕೂಡ ನಾನು ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ಗಳನ್ನ ಈ ಕೆಲಸದ ಮಧ್ಯದಲ್ಲಿ ಇವಾಗ ನಾನು ಮಾಡಿದ್ದೇನೆ. ಬಟ್ ಬೆಳಿಗ್ಗೆ ನೆನ್ನೆ ಎಲ್ಲ ನಾನು ಮಾಡಿಕೊಂಡೆ ಅಲ್ವಾ ವೀಡಿಯೋನ, ಇಷ್ಟೊಂದು ಕೆಲಸದ ಒತ್ತಡದ ಮಧ್ಯದಲ್ಲೂ ಕೂಡ ಜ್ಞಾಪಕ ಇಟ್ಕೊಂಡು ಒಂದೊಂದು ಕ್ಲಿಪ್ಪಿಂಗ್ಸ್ನ ತೆಗೆದು ನಾನು ಅದನ್ನೆಲ್ಲ ಎಡಿಟ್ ಮಾಡಿ ಅದನ್ನು ಒಂದು ವಿಡಿಯೋ ಮೂಲಕ ನಿಮಗೆ ತೋರಿಸ್ತೀನಿ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ ಅದ್ರ ಹಿಂದೆ ನನ್ನ ಒಂದು ಪರಿಶ್ರಮ ಎಷ್ಟಿರುತ್ತೆ ಅಂತ ಹೇಳಿ. ಈ ಒಂದು ಪರಿಶ್ರಮಕ್ಕೆ ಪ್ರತಿಫಲ ಸಿಗೋದು ನೀವೆಲ್ಲರೂ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿದಾಗ, ಅದ್ರ ಜೊತೆಗೆ ಲೈಕ್ ಮಾಡಿದಾಗ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ಈಗ ನೋಡ್ತಾ ಇರೋ ನಿಮ್ಮೆಲ್ರಿಗೂ ತುಂಬ ಅಂದರೆ ತುಂಬಾ ಧನ್ಯವಾದಗಳು. ಲವ್ you ಜಾಸ್ತಿ. ಇದೇ ರೀತಿ ನಿಮ್ಮ ಪ್ರೀತಿ ಸಪೋರ್ಟ್ ನನ್ನ ಮೇಲೆ ಸದಾ ಕಾಲ ಇರಲಿ. ಇನ್ನೂ ಒಳ್ಳೊಳ್ಳೆ ರೀತಿಗಳನ್ನ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಿಮಗೆ ಮನೋರಂಜನೆ ನೀಡೋ ರೀತಿನಲ್ಲಾಗಿರ್ಬೋದು, ಆ್ಯಂಡ್ ಯಾವುದೋ ಒಂದು ಇನ್ಫಾರ್ಮೇಷನ್ಸ್ನ ನಿಮಗೆ ತಿಳಿಸೋದ್ರ ಬಗ್ಗೆ ಆಗಿರ್ಬೋದು, ಇಲ್ಲ ನನ್ನ ಒಂದು ದಿನಚರಿ ಬಗ್ಗೆ ಆಗಿರ್ಬೋದು, ಖಂಡಿತವಾಗ್ಲೂ ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡೋದಕ್ಕೆ ನನ್ನ ಕೈಲಾದಷ್ಟು ಪ್ರಯತ್ನನ ಪಡ್ತೀನಿ ನಾನು. ಅದಕ್ಕೆಲ್ಲ ನಿಮ್ಮ ಪ್ರೀತಿ ಸಪೋರ್ಟ್ ಸದಾ ಕಾಲ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಮತ್ತು ನನ್ನ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾ ಇರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವಿಡಿಯೋಲಿ ಸಿಗ್ತೀನಿ ಅಂತ ಹೇಳ್ತಾ thank you so much and love you all. Bye bye.